ಹೆತ್ತ ತಾಯಿಗೆ ವಿಷ ಕುಡಿಸೋದು ಒಂದೇ, ಈ ಕೃತ್ಯವೂ ಒಂದೇ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿಯ ಕೃತ್ಯಗಳು ಹೆಚ್ಚಾಗ್ತಿವೆ ಅಂತೇಳಿ ಸಂಸದ ಬಿ.ವೈ. ರಾಘವೇಂದ್ರ ಅವರು ಹಸುವಿನ ಕೆಚ್ಚಲನ್ನು ಕತ್ತರಿಸಿದ ಘಟನೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕೆಚ್ಚಲು ಕೊಯ್ದಿರುವ ಆರೋಪಿಗಳನ್ನು ಬಂಧಿಸಿದ್ದಕ್ಕಾಗಿ ನಾನು ಪೊಲೀಸರಿಗೆ ಅಭಿನಂದಿಸ್ತೇನೆ. ಈ ಕೃತ್ಯ ಎಸಗಲು ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕು ಕಾರಣ. ರಾಜ್ಯದ ಜನರು ಎಲ್ಲವನ್ನೂ ಗಮನಿಸ್ತಿರ್ತಾರೆ. ಇಂತಹ ಹೇಯ ಕೃತ್ಯ ಎಸಗುವವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಹೇಳಿದರು.
ಸೊ ನಿನ್ನೆ ಒಂದು ಪತ್ರಿಕಾ ಪ್ರಕಟಣೆ ಕೂಡ ಪ್ರಕಟ ಮಾಡಿಸಿದೆ, ತಾವು ಕೂಡ ಮಾಡಿಕೊಟ್ಟಿದ್ದೀರಿ. ಹೆತ್ತಂತ ತಾಯಿಗೆ ವಿಷ ಕೊಡೋದು ಕೊಡೋದು ಕೂಡ ಒಂದೇ, ಹಸುವಿನ ಕೆಚ್ಚಲನ್ನ ಕೊಯ್ಯುವಂತ ಒಂದು ಮೃಗಗಳ ರೀತಿಯಲ್ಲಿ ನಡವಳಿಕೆ ಮಾಡಿದಂಥವ್ರು ಈ ಥರ ಸರ್ಕಾರ ಈಗಾಗಲೇ ಅರೆಸ್ಟ್ ಮಾಡಿದೆ. ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಈ ರೀತಿಯಂಥ ಧೈರ್ಯ ಇವತ್ತಿನ ಸರ್ಕಾರದಲ್ಲಿ ಇದೊಂದು ಘಟನೆ ನಿನ್ನೆ ನಡೆದಿತ್ತು. ಈ ಥರ ಅನೇಕ ಉದಾಹರಣೆಗಳು ಕಳೆದ ಒಂದೂವರೆ ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂ ಧರ್ಮದ ಮೇಲೆ ಬೇರೆ ಬೇರೆ ರೀತಿಯಂಥ ಘಟನೆಗಳು ನಡೀತಾ ಇರೋದು, ಹಿಂದೂ ಕಾರ್ಯಕರ್ತರ ಕೊಲೆ ಆಗ್ತಾ ಇರೋದು. ಅದು ಪೂರಕವಾಗಿ ಮುಂದಿನ ಹಂತ ಇವತ್ತು ಆಕಳಿನ ಕೆಚ್ಚಲನ್ನ ಕೊಯ್ಯುವ ಮುಖಾಂತರ ಒಂದು ಈ ನಡವಳಿಕೆಯನ್ನ, ರಾಕ್ಷಸ ಕೃತ್ಯವನ್ನು ತೋರಿಸುವಂತ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆಗೆ ಸರ್ಕಾರ ಈ ರೀತಿಯಂಥ ವಿಚಾರಗಳಲ್ಲಿ ಕಠೋರ ನಿಲುವನ್ನು ತೆಗೆದುಕೊಂಡು ತೆಗೆದು ಏನು ಕೊಳ್ತಾ ಇಲ್ಲ ಕಳೆದ ಒಂದೂವರೆ ವರ್ಷದಿಂದ. ಇದು ಮುಖ್ಯವಾದಂಥ ಒಂದು ವಿಚಾರ ಈ ರೀತಿಯಂಥ ಘಟನೆಗಳಿಗೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ನಿನ್ನೆ ಒಂದು ಪತ್ರಿಕಾ ಪ್ರಕಟಣೆ ಕೂಡ ಪ್ರಕಟ ಮಾಡಿಸಿದೆ, ತಾವು ಕೂಡ ವಿಷ ಕೊಡೋದು ಕೊಡೋದು ಕೂಡ ಒಂದೇ, ಹಸುವಿನ ಕೆಚ್ಚಲನ್ನ ಕೊಯ್ಯುವಂತ ಒಂದು ಮೃಗಗಳ ರೀತಿಯಲ್ಲಿ ನಡವಳಿಕೆ ಮಾಡಿದಂಥವ್ರು ಈ ಥರ ಸರ್ಕಾರ ಈಗಾಗಲೇ ಅರೆಸ್ಟ್ ಮಾಡಿದೆ. ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಈ ರೀತಿಯಂಥ ಧೈರ್ಯ